ಅದು ವಿಗ್ ಅಲ್ವಾ, ಹೆಂಗ್ ಕಿತ್ಕೊಳ್ಳಿ? ಊರ್ ಬಿಟ್ಟು ಹೋಯ್ತಾ ಇದೀನ್ವಾ?
ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಯಾರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಆ ಎಲ್ಲ ಡೀಟೇಲ್ ನಿಮ್ಮ ಹತ್ರ ಇದೆಯಲ್ಲ, ಕಾಪಿ ನೋಡಿ ಮೇಡಮ್. ನನಗೆ ಮಾತಾ ಊಟ ಊಟ ಮಾಡಿಲ್ಲ, ನಾನು ಹಸ್ಕೊಂಡು ಸುಸ್ತಾಗಿದ್ದೀನಿ, ಉಪವಾಸ ಮಾಡ್ತಾರಂದ ಹೆಚ್ಚು ಕಡಿಮೆ ಶಕ್ತಿ ಇಲ್ಲ, ಪ್ಲೀಸ್ ದಯವಿಟ್ಟು.
ಓಕೆ ಸರ್, ಇವಾಗ ದರ್ಶನ್ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ ಸರ್? ಖಡಕ್
ಏನು ಹೇಳಲ್ಲ, ಅದು ಅವ್ರ ಬಾಸ್ ಹೇಳಬೇಕು. ಅವ್ರು ಯಾವ್ದೋ ಬಾಸ್ ಬಾಸನೋ ಇನ್ಯಾವುದೋ ಐತಲ್ಲ, ಆ ಬಾಸ್ಗಳು ಬಂದು ಹೇಳ್ಬೇಕು. ಆಮೇಲೆ ಎರಡನೇದು, ನಮ್ದೇನೂ ಕಿತ್ಕೊಳಕ್ಕಾಗಲ್ಲ, ಏನೂ ಕಿತ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ನಾರ್ಮಲ್ ಕೂದಲಾದ್ರೆ ಕಿತ್ಕೋಬೋದು, ಅದು ವಿಗ್ ಅಲ್ವಾ, ಹೆಂಗೆ ಕಿತ್ಕೊಳ್ಳಿ? ಒಂದು ಮಾತು ಹೇಳ್ತೀನಿ, ಎಲ್ಲೋದ್ರೂ ಆಗ್ತಾರೆ, ನಮ್ಮ ಬಾಸ್ ಏನೂ ಕಿತ್ಕೊಳಕ್ಕಾಗಲ್ಲ. ಮೀಸೆ, ಅವ್ರ ಮೀಸೆನೇ ಬಿಡಲ್ಲ, ಗಡ್ಡನೂ ಬರಲ್ಲ, ಅಪ್ಪನಿಗೆ ಬಿಡಲ್ಲ. ಇನ್ನು ಕಿತ್ಕೊಳ್ಳೋದು ತೀರಾ ಖಾಸಗಿ ಹಂಗ ಇರುತ್ತೆ, ನಾವು ಯಾಕೆ ಅದು ಕೈ ಹಾಕೋಣ ಹೇಳಿ? ಬಟ್ ಈ ಪ್ರಶ್ನೆ ಕೇಳ್ತೀನಿ, ನಮ್ಮ ಬಾಸ್ ಏನೂ ಕಿತ್ಕೊಳಕ್ಕಾಗಲ್ಲ ಅಂತಾರೆ, ಇನ್ಯಾವುದನ್ನ ಕಿತ್ಕೊಳಕ್ ಸಾಧ್ಯ ಹೇಳಿ? ಇದನ್ನ ನಾನು ಯಾಕೆ ಕಿತ್ಕೊಳಕ್ ಹೋಗ್ಲಿ ಹೇಳಿ? ಇದನ್ನ ಅವ್ರ ಫ್ರೆಂಡ್ಸ್ಗೆ ಗೊತ್ತಾಗಬೇಕು, ಗೊತ್ತು ಮಾಡಿಸ್ತಾ ಇದೀವಿ. ಬಿಸಿ ಚುಚ್ತಾ ಐತಲ್ಲಿ, ಕೆಳಗೆ ಹತ್ಕೊಂಡೈತಲ್ಲಿ. ನನ್ನನ್ನ ಒಂದು ಟ್ರಾಲ್ ಇನ್ನೊಂದು ಮಾಡಿದ್ರೆ ನಿಮ್ಮ ಬಾಸ್ಗೆ ಬಿಸಿ ಮುಟ್ಟೋದು, ಬೇರೆ ಯಾರಿಗೂ ಅಲ್ಲ. ನಡ್ರಿ, ದಯಮಾಡಿ ನಡ್ರಿ, ಶಕ್ತಿ ಇಲ್ಲ.
ಅಲ್ಲ ಸರ್, ಪ್ರಥಮ್ ಒಂದೇ ಒಂದು ಸರ್, ಪ್ರಥಮ್ ಅವರು ಡೇರಿಂಗ್ ಮನುಷ್ಯ, ಯಾರಿಗೂ ಎದುರ್ಕೊಳ್ಳಲ್ಲ ಅಂತ ನೀವೇ ಹೇಳ್ತಾ ಇದ್ರಿ. ಇವಾಗ ಬೆಂಗಳೂರು ಬಿಟ್ಟು ಹೋಗ್ತೀನಿ
ಹೌದು, ನಮ್ಮ ವೈಫ್ ಹೆದರಿದ್ದಾರೆ, ನನ್ನ ಕುಟುಂಬ ಹೆದರಿದ್ದಾರೆ, ನಮ್ಮ ಡ್ಯಾಡಿ ಮಮ್ಮಿ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಇರಬಾರ್ದು ಪ್ರಥಮ್ ನೀನು ಬೆಂಗಳೂರಲ್ಲಿ ಅಂತ. ಸರ್, ಊರ್ ಬಿಟ್ಟೆ ಹೋಗ್ಬೇಕಾದ್ರೆ ಈ ಮನುಷ್ಯಂಗೆ ದೊಣ್ಣೆ ನಾಯಕಂಗೆ ಯಾಕೆ ಹೆದರ್ಕೊಳ್ಳಿ? ಊರ್ ಬಿಟ್ಟು ಹೋಯ್ತಾ ಇದೀನ್ವಾ, ಯಾಕೆ ಹೆದರ್ಕೊಳ್ಳಿ ಮೇಡಮ್?
ಸರ್. ಹಾಗಿದ್ರೆ ಮುಂದೆ ಫಿಲಿಂ ಮಾಡಲ್ವಾ ನೀವು?
ಒಪ್ಕೊಂಡ್ರೆ ಇದು ಮುಗ್ಸ್ ಹೊರಟೋಗ್ತೀನಿ. ಈಗ ಖಾಲಿ ಮಾಡ್ತಾ ಇದ್ದೀನಿ ನನ್ನ ಮನೆನ. ಅದೇ ಬಾಡಿಗೆನೇ ಕಟ್ಟಕ್ಕಾಗಲ್ಲ ಅಂದ್ರಲ್ಲ, ಈ ನನ್ನ ಮಕ್ಳಿಗೆ ತೀರ್ಸ ಯೋಗ್ಯತೆ ಇಲ್ಲ, ಈ ನನ್ನ ಮಕ್ಕಳು ಕೊಡ್ತಾರಂತೆ ಬೇವರ್ಸಿಗಳ.
ಓಕೆ ಸರ್, ಎಲ್
ಹೋಗಿ ಕೆಲಸ ನೋಡಿ, ಅದನ್ನೇ ಒಂದು ಕೆಲಸ ಮಾಡಿ. ಇನ್ನು ನಂಗೆ ಯಾರು ಒಂದು ನಿಮಿಷ ಹೇಳ್ತೀನಿ ಕೇಳಿ, ಈ ಬೇಕ್ರಿ ರಘು ಏನಾದ್ರು ಬಂದು ಕ್ಷಮೆ ಕೇಳಿದ್ರೆ ನಾನು ಇನ್ನೊಂದು ಕಂಡೀಷನ್ ಹಾಕ್ತೀನಿ. ಇನ್ನೊಂದು ಕಂಡೀಷನ್ ನಾಳೆ ಹೇಳ್ತೀನಿ, ಅದು ಇವತ್ತು ಬೇಡ, ನಾಳೆಗಿರಲಿ.
ಸರ್, ಮತ್ತೆ ರಮ್ಯಾ ಅಂತವ್ರಿಗೇನೆ ಬಿಟ್ಟಿಲ್ಲ, ಅಷ್ಟು ಅವಾಚ್ಯ ಶಬ್ದದಿಂದ ಮಾತನಾಡಿದ್ದಾರೆ
ರಮ್ಯಾ ಅಂತವ್ರಿಗೆಲ್ಲ, ರಮ್ಯಾ ಒಂದು ವಿಷಯ ಹೇಳ್ತೀನಿ ಕೇಳಿ, ರಮ್ಯಾ ಸಿನಿಮಾ ನಿಲ್ಲಿಸಿ ಹದಿಮೂರು ವರ್ಷ ಆಗಿದೆ. ಇವತ್ತು ಅವ್ರ ಚಪ್ಪಲಿ ಇದೆಯಲ್ಲ, ನಾನು ಹರಾಜ್ಗಿಡ್ತೀನಿ ಅಂತ ಅಮ್ಮ ಹೇಳಿದ್ರೆ ಐದು ಲಕ್ಷ ರೂಪಾಯಿ ಹೋಗುತ್ತೆ. That is the value of Ramya madam. ಆ ರಮ್ಯಾ ಅವ್ರನ್ನ ನಿಂಗೆ ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಅದನ್ನ ಇದು ಮಾಡ್ಕೊಂಡೆ ಒಂದು ಅಶ್ಲೀಲವಾಗಿ ನೋಡೋಕ್ಕಾಗ್ದ. ಆ ಹೆಣ್ಣು ರೆಬಲ್ ಆಗಿ ಸ್ಕ್ರೀನ್ ಶಾಟ್ ಹೊಡೆದು ಹಾಕಿದೆ ಅಂದ್ರೆ ಆ ಹೆಣ್ಣು ನೋವು ಎಷ್ಟಿರ್ಬೇಕು. She is a super star ರೀ ರಮ್ಯಾ ಅವರು. ಇವತ್ತಿಗೂ ಕ್ರೇಜ್ ರೀ. ಆರು ತಿಂಗಳು ನೀವೇನಾದ್ರು ಇಲ್ಲ ಅಂದ್ರೆ ನಿಮ್ಮನ್ನ ಜನ ಮರ್ತೇ ಬಿಡ್ತಾರೆ, ಪೇ ಮಾಡ್ತಾರೆ ಹೀರೋಗಳು ಬೂಸ್ಟ್ ಮಾಡೋಕ್ಕೆ. ರಮ್ಯಾ ಹನ್ನೆರಡು ವರ್ಷ ಆಯ್ತು ಸಿನಿಮಾ ಮಾಡಿ, ಇವತ್ತಿಗೂ ಅಮ್ಮನ ಕ್ರೇಜ್ ಯಾರು ಅಳ್ಳಾಡ್ಸ್ಕೊಳಕ ಏನ್ರೋ ಕಿತ್ಕೋತೀರಾ ಪೆಂಗ್ಬಿಟ್ಟು. ನೀವೇ ಹೇಳ್ತಿಲ್ಲ ನಮ್ಮ ಬಾಸ್ ಏನೂ ಕಿತ್ಕೊಳಕ್ಕಲ್ಲ, ನೀವೇನು ಕಿತ್ಕೋತೀರಾ ಹೇಳಿ ಫಸ್ಟ್, ನೀವೇನು ಕಿತ್ಕೋತೀರಾ ಹೇಳಿ.
ಸರ್. ದರ್ಶನ್ ಇಷ್ಟೆಲ್ಲ ಆದ್ರೂ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ
ಸ್ಟಂಟ್ ಅವೆಲ್ಲ ಡವ್ ಅದು, ಅವರು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಅಂಡ್ ಇನ್ನೊಂದು ಯಾರೋ ಹೇಳಿದ್ರು ಪಾಪ ದಿನಕರ್ ವಾನ್ ಮಾಡೋರು ಅಂತ, ದೇವರಾಣೆ ದಿನಕರ್ ಅವ್ರದ್ದು ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಅಕಸ್ಮಾತ್ ಮಾಡಿದ್ರೆ ನಾವು ಸುಮ್ಮನಿರಲ್ಲ, ಅವ್ರ ಬಗ್ಗೆ ತುಂಬಾ ಪ್ರೀತಿ ಇದೆ ಅಂಡ್ ಒಳ್ಳೆ ಮನುಷ್ಯ ರೀ ಅಪ್ಪ, ಪಾಪ ಹಂಗೆಲ್ಲ ಇಲ್ಲ, ನಂಗೆ ಅಪ್ಪನ ಬಗ್ಗೆ ಅಷ್ಟು ಅಸಮಾಧಾನ ಇಲ್ಲ, ಬಟ್ ಮಾಡಿಲ್ಲ, ಸುಳ್ಳು ಸುಳ್ಳು ಹಬ್ಬಿಸ್ಬೇಡಿ. ದರ್ಶನ್ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದು, ಸಾರಿ ದಿನಕರ್ ಅವ್ರದ್ದು ಇನ್ವಾಲ್ವ್ಮೆಂಟ್ ಇಲ್ಲ. ದರ್ಶನ್ ಅವರು ಒಂದಷ್ಟು ಪೇ ಮಾಡ್ತಾರೆ, ಏಜೆನ್ಸಿಗಳಿಗೆ ಪೇ ಮಾಡ್ತಾರೆ, ಅದು ಹಿಂಗೆ ಸಮಸ್ಯೆ ಆಯ್ತೈತೆ, ಅದು ಆಗ್ಬಾರ್ದು. ಹೋಗಿ ಬನ್ನಿ.
ಸರ್. ರೌಡಿಗಳಾಗ್ತಾ ಇದ್ದಾರೆ ಸರ್ ದರ್ಶನ್ ಫ್ಯಾನ್ಸ್.
ಆಗ್ತಾ ಇದ್ದಾರಾ? ಆಗಿಲ್ವಾ ಇನ್ನುವೇ?
ಅಂಗಡಿಲಿ ಗಿರಾಕಿಗಳಿಲ್ದ ವ್ಯಾಪಾರ ಎಲ್ಲ ಬಿಡಿತಣ್ಣ, ಅದಕ್ಕೆ ಪ್ರಮೋಷನ್ ಮಾಡ್ತಿದ್ದೆ. ಸಾರಿ ಅಣ್ಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.